ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಪುಷ್ಯಮಾಸ, ಕೃಷ್ಣ ಪಕ್ಷ, ತದಿಗೆ ತಿಥಿ, ಆಶ್ಲೇಷ ನಕ್ಷತ್ರ, ಸೋಮವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಕುಡಿತದ ಜಗಳದಲ್ಲಿ ಮಗನನ್ನೇ ಕೊಂದ ಅಪ್ಪ, ಮಗನನ್ನ ಕೊಂದು ಗಡತ್ತಾಗಿ ನಿದ್ರೆ ಮಾಡಿದ ತಂದೆ. ಮೂಡಿಗೆರೆಯಲ್ಲಿ ನಡೆದ ಭೀಕರ ಕೃತ್ಯ. ಅಪ್ಪ ಮಗ ಇಬ್ಬರೂ ಒಟ್ಟಿಗೆ ಮದ್ಯಪಾನ ಮಾಡುತ್ತಿದ್ದ ವೇಳೆ ನಿನಗೆ ಜಾಸ್ತಿ ನನಗೆ ಕಮ್ಮಿಯೇ ಎಂಬ ವಿಚಾರದಲ್ಲಿ ಗಲಾಟೆ ತಾರಕಕ್ಕೇರಿದ್ದು ಕೊನೆಗೆ ಕೊಲೆಯಲ್ಲಿ ಅಂತ್ಯಗೊಂಡಿದೆ. ರಾಜ್ಯದಲ್ಲಿ ಭದ್ರತಾ ವ್ಯವಸ್ಥೆ ಹಾಗೂ ಆಡಳಿತದ ಕುರಿತು ರಾಜ್ಯ ಸರ್ಕಾರದ ವಿರುದ್ಧ ಎಚ್ ಡಿ ಕುಮಾರಸ್ವಾಮಿ ಗಂಭೀರ ಆರೋಪ. ಅಮೆರಿಕಾದಿಂದ ಸೆಕ್ಯೂರಿಟಿ ಕರ್ಸೋದಾದ್ರೆ ನೀವು ಯಾಕೆ ಇಲ್ಲಿ ಇರಬೇಕು ಎಂದು ಪ್ರಶ್ನಿಸಿದ ಎಚ್ಡಿಕೆ. ಬಳ್ಳಾರಿ ಗಲಾಟೆ, ಭರತ್ ರೆಡ್ಡಿ ವರ್ತನೆಗೆ ಪ್ರತಾಪ್ ಸಿಂಹ ಕಿಡಿ. ಚುನಾಯಿತ ಜನಪ್ರತಿನಿಧಿಗಳ ವರ್ತನೆಯಿಂದ ಇಡೀ ಕರ್ನಾಟಕ ತಲೆತಗ್ಗಿಸುವಂತಾಗಿದೆ ಎಂದು ಆರೋಪ. ಭರತ್ ರೆಡ್ಡಿಯ ಅಧಿವೇಶನದಲ್ಲಿನ ವರ್ತನೆ, ಏಕವಚನ ಪ್ರಯೋಗ, ಅಹಂಕಾರ, ಆಟಾಟೋಪ ಎಲ್ಲದಕ್ಕೂ ಸಿಎಂ ಹೊಣೆಗಾರಿಕೆ ಎಂದು ವಾಗ್ದಾಳಿ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ಜಿಲ್ಲೆಯ ಮಂಡಕಳ್ಳಿ ವಿಮಾನ ನಿಲ್ದಾಣದ ಬಳಿ ಇಂದು ಬೆಳಂಬೆಳಗ್ಗೆ ಹುಲಿ ಕಾಣಿಸಿಕೊಂಡ ಘಟನೆ ಸ್ಥಳೀಯರಲ್ಲಿ ಭಾರೀ ಆತಂಕ ಮೂಡಿಸಿದೆ. ಏರ್ಪೋರ್ಟ್ ಸುತ್ತಮುತ್ತಲಿನ ತೆರೆಯ ಪ್ರದೇಶದಲ್ಲಿ ಹುಲಿ ಸಂಚರಿಸುತ್ತಿರುವುದನ್ನು ಕಂಡ ಸಾರ್ವಜನಿಕರು ಬೆಚ್ಚಿಬಿದ್ದು ತಕ್ಷಣ ಅರಣ್ಯ ಇಲಾಖೆ ಹಾಗೂ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಹುಲಿ ಕಾಣಿಸಿಕೊಂಡ ಸುದ್ದಿ ಹರಡುತ್ತಿದ್ದಂತೆ ವಿಮಾನ ನಿಲ್ದಾಣದ ಬಳಿಯ ನಿವಾಸಿಗಳು ಮತ್ತು ಪ್ರಯಾಣಿಕರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಭದ್ರತಾ ದೃಷ್ಟಿಯಿಂದ ಏರ್ಪೋರ್ಟ್ ಸುತ್ತಲೂ ಎಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹುಲಿಯ ಪತ್ತೆ ಹಾಗೂ ಹಿಡಿಯುವ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಸಾರ್ವಜನಿಕರು ಅನಗತ್ಯವಾಗಿ ಹೊರಗೆ ಬರಬಾರದು ಎಂದು ಅಧಿಕಾರಿಗಳು ಮನವಿ ಮಾಡಿದ್ದಾರೆ. ಬಾಂಗ್ಲಾದೇಶ ಹಾಗೂ ಹೊರ ರಾಜ್ಯಗಳಿಂದ ಬಂದವರಿಗೆ ಮನೆ ನೀಡುವ ವಿಚಾರವಾಗಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಹಿಂದಿ ಮಾತಾಡ್ತಾರೆ, ಕೇರಳದವರು ಹಿಂದಿ ಮಾತನಾಡುತ್ತಾರಾ ಎಂದು ಪ್ರಶ್ನಿಸಿದ ಅವರು, ಇದು ಸ್ಪಷ್ಟವಾದ ವೋಟ್ ಬ್ಯಾಂಕ್ ರಾಜಕೀಯ ಎಂದು ಆರೋಪಿಸಿದರು. ಎಲ್ಲಿಂದನೋ ಬಂದವರಿಗೆ ಆಧಾರ್, ವೋಟರ್ ಐಡಿ ಮಾಡಿ ಮನೆ ನೀಡಲು ಯಾವ ಕಾನೂನು ಅವಕಾಶ ನೀಡುತ್ತದೆ ಎಂದು ಪ್ರಶ್ನಿಸಿದರು. ಯಾಕಾಗಿ ಹೊರಗಿನವರಿಗೆ ಕೊಡ್ತೀವಿ ಅಂತ ಹೊರಟಿದ್ದೀರಿ? ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇವರನ್ನು ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡಿ ಡೆಮೋಗ್ರಾಫಿಕ್ ಚೇಂಜ್ ಮಾಡೋದಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಹೊರಟಿದೆ. ಕಾನೂನಿನ ವ್ಯವಸ್ಥೆ ಅಡಿಯಲ್ಲಿ ಅದನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಕ್ಷೇತ್ರದ ನಿರಾಶ್ರಿತರು ಹಾಗೂ ಮೈಸೂರಿನ ಜನರಿಗೆ ನಿವೇಶನ ನೀಡಿಲ್ಲ, ಆದರೆ ಹೊರಗಿನವರಿಗೆ ಆದ್ಯತೆ ನೀಡಲಾಗುತ್ತಿದೆ ಎಂದು ಕಿಡಿಕಾರಿದರು. ಬೇಸ್ಲೈನ್ ಸರ್ವೆ ಮತ್ತು ಸೀನಿಯರಿಟಿ ಲಿಸ್ಟ್ ಆಧಾರದಲ್ಲೇ ಮನೆ ನೀಡಬೇಕು, ಯಾವುದೇ ಯೋಜನೆಯ ಅಡಿಯಲ್ಲಿ ಆದರೂ ಅಷ್ಟೇ ಅದೇ ನಿಯಮದಲ್ಲಿ ಇರೋದು ಎಂದು ಹೇಳಿದರು. ಕೇರಳ ಮುಖ್ಯಮಂತ್ರಿ ಕೆಸಿ ವೇಣುಗೋಪಾಲ್ ಅಥವಾ ನಿಮ್ಮ ಪಕ್ಷದ ಯಾವುದೇ ವ್ಯಕ್ತಿ ಒತ್ತಡ ಹಾಕಿದ್ದಾರೆ ಅಂತ ಕೊಡೋದಕ್ಕೆ ಬರೋದಿಲ್ಲ. ನೀವು ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಈ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ ಎಂದು ಎಚ್ಚರಿಸಿದರು.
ಯಾರೋ ವೆಸ್ಟ್ ಬೆಂಗಾಲು, ಅಸ್ಸಾಮು ಅಂತ ಹೇಳ್ಕೊಂಡು ಬಂದು ಹಿಂದಿಲಿ ಮಾತಾಡ್ತಾರೆ. ಇಲ್ಲಿ ಕೇರಳದವರು ಎಲ್ಲಿ ಹಿಂದಿ ಮಾತಾಡ್ತಾರೆ? ಅವ್ರು ಕೇರಳದವರು ಅಲ್ಲ. ಅವರಿಗೆ ಪಿಣರಾಯಿ ವಿಜಯನು ಟ್ವೀಟ್ ಮಾಡಿದ ಕೂಡಲೇ ಸಿದ್ದರಾಮಯ್ಯನವರು ರೆಸ್ಪಾಂಡ್ ಮಾಡಿ ಅವ್ರಿಗೆ ಮನೆ ಹುಡ್ಕೊಡ್ತೀವಿ ಸರ್. ಯಾವ ಕಾನೂನಿನಲ್ಲಿ ಯಾವ ಅವಕಾಶ ಇದೆ ಸರ್ ನಿಮಗೆ ಮನೆ ಕೊಡೋದಕ್ಕೆ? ಎಲ್ಲಿಂದೆಲ್ಲ ಬಂದಿರೋರನ್ನ ನೀವು ವೋಟ್ ಬ್ಯಾಂಕ್ ಮಾಡಿ next Aadhaar card, voter I D ಸೃಷ್ಟಿ ಮಾಡಿ ಚುನಾವಣೆ ಗೆಲ್ಲೋದಕ್ಕೋಸ್ಕರ ಅವರಿಗೆ ಬದಲಿ ನಾವೇನೋ ವ್ಯವ ನಿವೇಶನವನ್ನು ಕೊಡ್ತೀವಿ ಅಥವಾ ಅವರಿಗೆ ನಿವಾಸವನ್ನು ಕೊಡ್ತೀವಿ ಅಂತೇಳಿ ನೀವು ಪ್ರಾಮಿಸ್ ಮಾಡ್ತಾ ಇದ್ದೀರಾ. ಎಷ್ಟು ವರ್ಷ ಸರ್ ನಿಮ್ಮಲ್ಲಿ ಇಲ್ಲಿ ನಿಮ್ಮ ವರುಣಾ ಕ್ಷೇತ್ರದಲ್ಲಿರುವಂತಹ ನಿವೇಶನ ಮತ್ತು ನಿವಾಸರಹಿತರಿಗೆ ನೀವು ಮನೆ ಕೊಟ್ಟಿದ್ದೀರಾ ಸರ್? ಫಸ್ಟು ಮೈಸೂರಿನಲ್ಲಿ ಕೊಟ್ಟಿದ್ದೀರಾ ಸರ್? ನಿಮ್ಮ ಮೂಗಿನ ಕೆಳಗಡೆ ಇರೋಂಥ ಮೈಸೂರಿನವ್ರಿಗೆ ಕೊಟ್ಟಿದ್ದೀರಾ? ಯಾಕಾಗಿ ಹೊರಗಿನವ್ರು ಬಂದವರಿಗೆ ನೀವು ಕೊಡ್ತೀವಿ ಅಂತ ಹೊರಟಿದ್ದೀರಿ? ಇದು ಭಾಳ ಸ್ಪಷ್ಟವಾಗಿದೆ ಉದ್ದೇಶ. ಇವ್ರನ್ನ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆಯನ್ನು ಮಾಡಿ ಇಡೀ ಡೆಮೋಗ್ರಫಿಕ್ ಚೇಂಜಸ್ಸನ್ನ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯನವರ ಸರ್ಕಾರ ಹೊರಟಿದೆ. ಕಾನೂನಿನಲ್ಲಿ ಅದಕ್ಕೆ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಬೇಸ್ ಲೈನ್ ಸರ್ವೆಯ ಆಧಾರದ ಮೇಲೆ ಕರ್ನಾಟಕ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಇರ್ಬೋದು, ಸ್ಲಮ್ ಬೋರ್ಡ್ ಇರ್ಬೋದು, ಹಾಗೂ ಯಾರ ಹತ್ರ ನಿವೇಶನ ಇದ್ದಾರೋ ಅವರಿಗೆ ಪ್ರಧಾನ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ ಮನೆ ಕಟ್ಟಿಸ್ಕೊಡೋಕ್ಕಿರ್ಬೋದು. ಈಗ ಆಲ್ರೆಡಿ ಸೀನಿಯಾರಿಟಿ ಲಿಸ್ಟನ್ನು ಕೂಡ ಮಾಡಲಾಗಿದೆ. ಅದನ್ನು ಬಿಟ್ಟು ಬಿಟ್ಟು ಕೇರಳದ ಮುಖ್ಯಮಂತ್ರಿ ಅಥವಾ ನಿಮ್ಮ general secretary K C Venugopal ಅಥವಾ ನಿಮ್ಮ ಯಾರೋ ಪಕ್ಷದವರು ಬ ಒತ್ತಡ ಹಾಕಿದ್ರು ಅಂತ ಕೊಡೋಕ್ಕೆ ಸಾಧ್ಯ ಇಲ್ಲ. ಇದನ್ನೊಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾನೂನಿನ ಅರಿವಿಟ್ಕೊಂಡು ನೀವು ಈ ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡಿ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಆಲೂರು ಪಟ್ಟಣದಲ್ಲಿ ವರ್ಷಗಳಿಂದ ಫುಟ್ಪಾತ್ ಅತಿಕ್ರಮಣದಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದ ಸಮಸ್ಯೆಗೆ ಇಂದು ಪರಿಹಾರ ದೊರಕಿದೆ. ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ಫುಟ್ಪಾತ್ ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಫುಟ್ಪಾತ್ ಹಾಗೂ ರಸ್ತೆಯವರೆಗೂ ಅಂಗಡಿ ಸಾಮಾನು ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಿದ್ದ ಅಂಗಡಿಗಳು ಮತ್ತು ಅಕ್ರಮವಾಗಿ ನಿರ್ಮಿಸಿದ್ದ ಮೇಲ್ಛಾವಣಿಗಳನ್ನು ತೆರವುಗೊಳಿಸಲಾಯಿತು. ಈ ವೇಳೆ ಕೆಲ ವ್ಯಾಪಾರಸ್ಥರು ಪ್ರತಿರೋಧ ತೋರಿಸಿ ಎರಡು ದಿನಗಳ ಕಾಲಾವಕಾಶ ಕೇಳಿದರೂ ಅಧಿಕಾರಿಗಳು ಅವಕಾಶ ನೀಡದೆ ಕಾರ್ಯಾಚರಣೆ ಮುಂದುವರೆಸಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಇದರಿಂದ ವ್ಯಾಪಾರಸ್ಥರು ಹಾಗೂ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು.
ನಿಂದಾದ್ಮೇಲೆ
ಹಾಸನ ನಗರದ ಎಸ್ಎಂಕೆ ನಗರದಲ್ಲಿ ಮಾರುತಿ ಏಟ್ ಹಂಡ್ರೆಡ್ ಕಾರಿನಲ್ಲಿ ಬಂದ ಕಳ್ಳರು ಲಕ್ಷಾಂತರ ರೂಪಾಯಿ ಮೌಲ್ಯದ ವೈರ್ಗಳನ್ನು ಕಳ್ಳತನ ಮಾಡಿದ ಘಟನೆ ವರದಿಯಾಗಿದೆ. ಮೂರ್ತಿ ಎಂಬುವರ ಮನೆಯಲ್ಲಿ ಈ ಕಳ್ಳತನ ನಡೆದಿದ್ದು, ಮನೆಗೆ ಸಂಬಂಧಿಸಿದ ವಿದ್ಯುತ್ ವೈರ್ಗಳನ್ನು ಕತ್ತರಿಸಿ ಕೊಂಡೊಯ್ಯಲಾಗಿದೆ ಎನ್ನಲಾಗಿದೆ. ಘಟನೆ ನಡೆದ ಬಳಿಕ ಇಂದು ಬೆಳಗಿನ ಜಾವ ಸುಮಾರು ಒಂದು ಗಂಟೆ ವೇಳೆಗೆ ಅದೇ ಮಾರುತಿ ಏಟ್ ಹಂಡ್ರೆಡ್ ಕಾರು ಮತ್ತೆ ಪ್ರದೇಶದಲ್ಲಿ ಕಾಣಿಸಿಕೊಂಡಿದೆ. ಇದರಿಂದ ಸ್ಥಳೀಯ ನಿವಾಸಿಗಳಲ್ಲಿ ಭಯ ಮತ್ತು ಆತಂಕ ಮೂಡಿದೆ. ಕಳ್ಳತನದ ಕುರಿತು ಮಾಹಿತಿ ಪಡೆದ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಆರೋಪಿಗಳನ್ನು ಪತ್ತೆಹಚ್ಚಲು ತನಿಖೆ ಆರಂಭಿಸಿದ್ದಾರೆ. ಸುತ್ತಮುತ್ತಲಿನ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸಲಾಗುತ್ತಿದೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಮಲ್ಲೇಗೌಡ ಸರ್ಕಾರಿ ಜಿಲ್ಲಾಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕದಲ್ಲಿ ಗಂಭೀರ ನಿರ್ಲಕ್ಷ್ಯದ ಘಟನೆ ನಡೆದಿದೆ. ಲಕ್ಷ್ಮೀಪುರ ಗ್ರಾಮದ ಅರವತ್ತು ವರ್ಷದ ಮಂಜುನಾಥ್ ಅವರು ಉಸಿರಾಟದ ಸಮಸ್ಯೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ದು, ಆಸ್ಪತ್ರೆಗೆ ಬಂದು ಗಂಟೆಗಳೇ ಕಳೆದರೂ ಸೂಕ್ತ ಚಿಕಿತ್ಸೆ ಸಿಗದೆ ಸ್ಟ್ರೆಚರ್ ಮೇಲೆಯೇ ನರಳಾಡಿದರು. ಆ ದೃಶ್ಯ ವೈರಲ್ ಆಗಿತ್ತು. ಈ ವೇಳೆ ವೈದ್ಯರು ಮೊಬೈಲ್ನಲ್ಲಿ ಮಾತನಾಡುತ್ತಾ ಕುಳಿತಿದ್ದ ದೃಶ್ಯಗಳು ಆಕ್ರೋಶಕ್ಕೆ ಕಾರಣವಾಗಿವೆ. ಬಳಿಕ ತಡವಾಗಿ ಐಸಿಯುವಿಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದ್ದು, ಇಂದು ಬೆಳಗಿನ ಜಾವ ಮಂಜುನಾಥ್ ಮೃತಪಟ್ಟಿದ್ದಾರೆ.
ಚಿಕಿತ್ಸೆ ನೀಡದ ವೈದ್ಯರು ಹಾಗೂ ಸಿಬ್ಬಂದಿಗಳ ವಿರುದ್ಧ ರೋಗಿಗಳು ಮತ್ತು ಸಂಬಂಧಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆಯಿಂದ ಜಿಲ್ಲಾಸ್ಪತ್ರೆಯ ವ್ಯವಸ್ಥೆ ಕುರಿತು ಗಂಭೀರ ಪ್ರಶ್ನೆಗಳು ಎದ್ದಿವೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲ್ಲೂಕಿನ ಆನೆಗುಂಡಿ ಗ್ರಾಮದಲ್ಲಿ ತಂದೆಯೇ ಮಗನನ್ನು ಕೊಂದ ಭೀಕರ ಘಟನೆ ನಡೆದಿದೆ. ಇದೇ ವೇಳೆ ಅಪ್ಪ ಮಗ ಸೇರಿ ಹೊಡೀತಾ ಇದ್ರು ಎಂದು ನೋವು ತೋಡಿಕೊಂಡ ಮೃತ ಪ್ರದೀಪ್ ತಾಯಿ. ಮದ್ಯಪಾನವೇ ಜೀವನವಾಗಿದ್ದ ಅರವತ್ತೈದು ವರ್ಷದ ರಮೇಶ್ ಆಚಾರ್ ಎಂಬಾತ ಮದ್ಯದ ವಿಚಾರದಲ್ಲಿ ನಡೆದ ಜಗಳದ ವೇಳೆ ತನ್ನ ಮಗ ನಲವತ್ತು ವರ್ಷದ ಪ್ರದೀಪ್ ಆಚಾರ್ ಅವರನ್ನು ಕತ್ತಿಯಿಂದ ಕೊಚ್ಚಿ ಕೊಲೆ ಮಾಡಿದ್ದಾನೆ ಎನ್ನಲಾಗಿದೆ. ಹೊಟ್ಟೆ ತುಂಬಾ ಕುಡಿಯೋರು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇರಲಿಲ್ಲ. ಅಪ್ಪ ಮಗ ಇಬ್ಬರೂ ಒಟ್ಟಿಗೆ ಮದ್ಯಪಾನ ಮಾಡುತ್ತಿದ್ದ ವೇಳೆ ನಿನಗೆ ಜಾಸ್ತಿ ನನಗೆ ಕಮ್ಮಿಯೇ ಎಂಬ ವಿಚಾರದಲ್ಲಿ ಗಲಾಟೆ ತಾರಕಕ್ಕೇರಿದ್ದು ಕೊನೆಗೆ ಕೊಲೆಯಲ್ಲಿ ಅಂತ್ಯಗೊಂಡಿದೆ. ಕೊಲೆ ಬಳಿಕ ರಮೇಶ್ ಆಚಾರ್ ಮಗನ ಮೃತದೇಹವನ್ನು ಎಳೆದು ತಂದು ಮನೆಯಲ್ಲೇ ಮಲಗಿ ನಿದ್ರೆಗೆ ಜಾರಿದ್ದಾನೆ. ಬೆಳಗ್ಗೆ ಸ್ಥಳೀಯರು ಎಬ್ಬಿಸಿದ ಬಳಿಕ ಘಟನೆ ಬೆಳಕಿಗೆ ಬಂದಿದೆ. ಕೊಲೆ ಮಾಡಿದ್ರೂ ಕಡಿಮೆಯಾಗದ ಗಾಂಚಾಲಿ ಪೊಲೀಸರಿಂದಿಗೂ ವಾಗ್ವಾದ ನಡೆಸಿದ ರಮೇಶ್. ಬಾಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ.
ನಿಮಗೆ ಅವಶ್ಯಕತೆ ಇಲ್ಲ ಬಂದು ನೋಡಕ್ಕೆ. ದಾಟಿ ಆಚೆಗೆ. ಅವ್ರನ್ನ ಮೊದಲು ಕಳ್ಸು. ಆಯ್ತು, ಹೋಗ್ತಾರೆ. ಅವ್ನ ಜಾಗ ಬಿಡಿಸ್ಕೊಟ್ರೆ ನಾನು ನಮ್ಮ ಬಜರಂಗ ದಳ ರೈತ ಸಂಘ.
ಬೇಡ ಬೇಡ ಒಂದು.
ನಿಮಗೆ ಅವಶ್ಯಕತೆ ಇಲ್ಲ ಬಂದು ನೋಡಕ್ಕೆ. ದಾಟಿ ಆಚೆಗೆ.
ಇವತ್ತು ವಾರ ಭಾನುವಾರ ಮಾರ್ಕೆಟ್ ಅಲ್ಲ, ಹಾಗಾಗಿ ತೋಟಗಳಿಗೆಲ್ಲ ರಜೆ ಇರೋದ್ರಿಂದ ಅವ್ರು ಯಾರೋ ಪೇಮೆಂಟಿಗೆ ಹೋಗಿ ವಾಪಸ್ ಬರುವಾಗ ಹೋಗುವಾಗ ನೋಡ್ಕೊಂಡು ಹೋಗಿದ್ದಾರೆ, ಅದೇ ಥರ ಇದೆ.
ಹ್ಞೂ ಹ್ಞೂ
ವಾಪಸ್ ಬರುವಾಗಲೂ ಏನು ಸ್ವಲ್ಪ ಶರೀರ ಆಕ್ಷನ್ ಏನಿಲ್ಲಲ್ಲ, ಹಾಂ ಏನಾಗಿದೆ ಅಂತ ಹತ್ರ ಹೋಗಿ ನೋಡಿದಾಗ ಕ್ಲೋಸ್ ಆಗಿದೆ ಅಂತ ಗೊತ್ತಾಗಿದೆ.
ಓ, ಮಲಗಿದಾರೇನೋ ಬಂತು ತಂದು. ಹ್ಞೂ
ಅವಾಗ ಎಲ್ಲ ಸ್ವಲ್ಪ ಅಕ್ಕಪಕ್ಕ ಇದ್ದವರಿಗೆಲ್ಲ ಹೇಳಿ ಎಲ್ಲ ಬಂದು ನೋಡಿ ಅವ್ರಿಗೆ ಹೇಳ್ಸೋತ್ತಿಗೆ ಅವಾಗ ಅವರಿಗೆ ಬೈದಿದ್ದಾರೆ, ಅವ್ರ ಹತ್ರನೇ ಜಗಳ ಮಾಡಿದ್ದಾರೆ. ಈಗಲೂ ಕೂಡ ಪೊಲೀಸ್ನವ್ರ ಹತ್ರನೂ ಗಲಾಟೆ ಮಾಡ್ತಾನೆ ಇದ್ರು.
ಹ್ಞೂ
ಬಟ್ ಅವರು ಡ್ರಿಂಕ್ಸ್ ಇದರಿಂದನೇ ಜಾಸ್ತಿ ಆಗಿ ಆಗಿ ಮೋಸ್ಟ್ ನರನೇ ಹೋಗಿರ್ಬೋದು.
ಹ್ಞೂ ಹ್ಞೂ ಅಂದರೆ ಸ್ವಯನೇ ಇಲ್ಲ.
ಏನು ಮಾತಾಡ್ತೀನಿ ಸ್ವಯನೇ ಇಲ್ಲ, ಏನು ಮಾತಾಡ್ತೀನಿ ಏನು ಅನ್ನೋದು ಸ್ವಲ್ಪ ಪ್ರಜ್ಞೆನೇ ಹೋಗಿದೆ, ಕಂಟ್ರೋಲ್ ತಪ್ಪೋಗಿದೆ ಅವ್ರಿಗೆ.
ಒಟ್ರಾಸಿ ಕುಡುಕರು ದಾಸರಾದರೆ ಏನಾಗುತ್ತೆ ಅನ್ನೋದಕ್ಕೆ ಈ ಘಟನೆ ಒಂದು.
ಮನೆನೇ ಹಾಳಾಗುತ್ತೆ, ಮನೆನೇ ಹಾಳು ಮನೆನೇ ಹಾಳಾಗುತ್ತೆ.
ಹ್ಞೂ
ಪಾಪ ಇನ್ನೊಬ್ರ ಮನೆ ಹೆಣ್ಮಕ್ಳು ತಂದು ಈ ಥರ ಮದುವೆ ಆಗ್ಬಿಟ್ಟು ಈಗ ಈ ಈ ಏಜಲ್ಲಿ ಅವ್ರು ಬಹುಶಃ ಅವ್ರಿಗೊಂದು ಅರವತ್ತು ಅರವತ್ತೆರಡು ವರ್ಷ ಇರ್ಬೋದು ಮಂಜುಳವ್ರಿಗೆ, ಯಾರು ಇವತ್ತು ಡೆತ್ ಆಗಿದಾರಲ್ಲ ಅವ್ರ ತಾಯಿಗೆ ಕಣ್ಣೀರು ಹಾಕೋದು ಪರಿಸ್ಥಿತಿ.
ಹ್ಞೂ ಹ್ಞೂ ಕಣ್ಣೀರು ಹಾಕೋ ಪರಿಸ್ಥಿತಿ.
ಬಟ್ ಅವರು ಮುಂದೆ ಜ ಇದು ಅವರಿಗೆ ನಾಳೆ ದಿವಸ ಏನಾರು ಆಯಿತು ಅಂದಾಗ ಕಾಯಿಲೆ ಮಲಗಿದರೆ ನೋಡೋರು ಯಾರು?
ಹೌದು ಹೌದು,
ಅದು ಇದು ಈ ಎಣ್ಣೆಯಿಂದ ಎಷ್ಟು ತೊಂದರೆ ಆಗ್ತದೆ ಅಂದರೆ ಮಾ ಭಾಳ ಭಾಳ ಮನಸ್ಸಿಗೆ ಬೇಜಾರಾಗ್ತಾ ಇದೆ. ಇದನ್ನು ನೋಡ್ದ ಅಂತಾರೆ ಸಾಮಾನ್ಯವಾಗಿ ಅರ್ಥ ಮಾಡ್ಕೊಂಡು ಕುಡಿತಿದ್ದರೆ ಸ್ವಲ್ಪ ಕುಡಿಯೋದನ್ನು ಬಿಟ್ಟರೆ ಅವ್ರ ಹೆಂಗಸ್ರು ಮಕ್ಕಳು ಸ್ವಲ್ಪ ನೆಮ್ಮದಿಲಿ ಇರ್ತಾರೆ, ಒಳ್ಳೇದಾಗ್ತಾರೆ ಅನ್ನೋದು ನನ್ನ ಭಾವನೆ.
ಚೆನ್ನಾಗಿ. ನಿಮ್ಮ ಹೆಸರು?
ಕೆ ಆರ್ ಮಂಜುನಾಥ್ ಅಂತೇಳಿ, ನಮ್ಮದು ಗೋಣಿಬೀಡು ಹೋಬಳಿ ಜನ್ನಾಪುರ ಕನ್ನಹಳ್ಳಿ ಗ್ರಾಮ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ರಾಜ್ಯದಲ್ಲಿ ಭದ್ರತಾ ವ್ಯವಸ್ಥೆ ಹಾಗೂ ಆಡಳಿತದ ಕುರಿತು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಕರ್ನಾಟಕ ಸರ್ಕಾರದ ವಿರುದ್ಧ ತೀವ್ರ ಟೀಕೆ ನಡೆಸಿದ್ದಾರೆ. ಸೆಕ್ಯೂರಿಟಿ ಕೇಳಿದರೆ ಉಪಮುಖ್ಯಮಂತ್ರಿಗಳು ಅಮೆರಿಕ ಇರಾನ್ ವಿಚಾರ ಎತ್ತಿ ಹಿಡಿಯುತ್ತಾರೆ ಎಂದು ವ್ಯಂಗ್ಯವಾಡಿದರು. ಅಮೆರಿಕಾದಿಂದ ಕರ್ಸೋದಾದ್ರೆ ನೀವು ಯಾಕೆ ಇಲ್ಲಿ ಇರಬೇಕು, ನೀವು ದನಕಾಯೋಕೆ ಇದ್ದೀರಾ ಎಂದು ಪ್ರಶ್ನಿಸಿದ ಅವರು, ಡೊನಾಲ್ಡ್ ಟ್ರಂಪ್ಗೆ ಅಧಿಕಾರ ಒಪ್ಪಿಸಿಬಿಡಿ ಎಂದು ಕಿಡಿಕಾರಿದರು. ಮಧ್ಯರಾತ್ರಿ ಅಧ್ಯಕ್ಷರ ಬಂಧನದ ಉದಾಹರಣೆ ನೀಡಿ ಸರ್ಕಾರದ ಯೋಗ್ಯತೆಯನ್ನು ಪ್ರಶ್ನಿಸಿದರು. ಬಿಜೆಪಿ ಕಾರ್ಯಕರ್ತರನ್ನು ಒಂದು ನೂರರಿಂದ ನೂರ ಐವತ್ತು ಜನರನ್ನೇ ತಯಾರು ಮಾಡಿಕೊಳ್ಳಿ ಹೇಳಿಕೆಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಯಾವ ಕೆಲಸಕ್ಕೆ ತಯಾರು ಮಾಡ್ಕೋಬೇಕು? ಒಬ್ಬ ಉಪಮುಖ್ಯಮಂತ್ರಿ ಕೊಡೋ ಹೇಳಿಕೆನ ಇದು ಜಾರಿಗೆ ತರಲು ಮೀನಾಮೇಷ ನಡೆಯುತ್ತಿದ್ದು, ಸೆಕ್ಷನ್ ಒಂದು ನೂರ ನಲವತ್ನಾಲ್ಕು ಆದೇಶಗಳು ಕಾಗದಕ್ಕೆ ಮಾತ್ರ ಸೀಮಿತವಾಗಿವೆ ಎಂದು ಆರೋಪಿಸಿದರು.
ಇಲ್ಲಿ ಆ ಮುಖ್ಯ ಉಪಮುಖ್ಯಮಂತ್ರಿಗಳ ಹೇಳಿಕೆ ಅದೆಂಥದ್ದು ಪಾಪ, ಇವರನ್ನ ಸೆಕ್ಯೂರಿಟಿ ಕೇಳಿದ್ರೆ ಅಮೆರಿಕಾದಿಂದಲಾದ್ರು ಇರಾನಿಂದಲಾದ್ರು ನೀವ್ಯಾಕೆ ದನಗಾಯಕ್ಕಿದ್ದೀರಾ? ಕರ್ನಾಟಕ ರಾಜ್ಯ ಸರ್ಕಾರ ಅಮೆರಿಕಾದಿಂದ ಕರ್ಸಾದ್ರೆ ನೀವ್ಯಾಕೆ ಇರ್ಬೇಕು ಮತ್ತೆ ಇಲ್ಲಿ? ಕೊಟ್ಬಿಡಿ ಟ್ರಂಪ್ಗೆ ಅಧಿಕಾರನ. ಈಗ ಅದೆಲ್ಲ ಹೋಗ ಅರ್ಧ ರಾತ್ರಿಲಿ ಯಾರೋ ಅಧ್ಯಕ್ಷನ ಕರ್ಕೊಂಡು ಹೋಗಿ ಅರೆಸ್ಟ್ ಮಾಡಿ ಇಟ್ಕೊಂಡಿಲ್ವ? ನಿಮ್ ಕೈಲಿ ಯೋಗ್ಯತೆ ಇಲ್ಲದೆ ಇದ್ರೆ ಅಲ್ಲೆಲ್ಲ ಕರ್ಕೊಂಬನ್ನಿ ಅಂತ ಹೇಳ್ತಾ ಇದ್ದೀರಲ್ಲ ಈಗ. ಇಲ್ಲ, ಇನ್ನೊಂದಂತೆ ಬಿಜೆಪಿ ಕಾರ್ಯಕರ್ತರನ್ನೇ ನೂರು ನೂರೈವತ್ತು ಜನ ತಯಾರು ಮಾಡ್ಕೋಬೇಕಂತೆ. ಯಾವ ಕೆಲಸಕ್ಕೆ ತಯಾರು ಮಾಡ್ಕೋಬೇಕು ಬಿಜೆಪಿ ಕಾರ್ಯಕರ್ತರನ್ನ? ಒಬ್ಬ ಉಪಮುಖ್ಯಮಂತ್ರಿ ಕೂಡ ಹೇಳಿಕೆನೇ ಇದು. ಇಲ್ಲಿ ನಿಷೇಧ ನಿಷೇಧಾಜ್ಞೆ ಏರಲು ಮೀನಾಮೇಷ. ಬೆಳಗ್ಗೆನೆ ಅಲ್ಲಿ ನಡೆದಂತ ಘಟನೆ ಮೇಲೆ ಕೆಲವು ಪೊಲೀಸ್ ಅಧಿಕಾರಿಗಳು, ರಿಪ ಬ್ರೂಸ್ಪೇಟೆ ಪೊಲೀಸ್ನವರು ತಹಶೀಲ್ದಾರ್ಗೆ ಗಮನಕ್ಕೆ ತರ್ತಾರೆ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ಅಂತ ಹೇಳಿ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆದೇಶನೂ ಮಾಡ್ತಾನೆ ತಹಶೀಲ್ದಾರು, ಆದರೂ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಲ್ಲ.
ಬಳ್ಳಾರಿಯಲ್ಲಿ ನಡೆದ ಇತ್ತೀಚಿನ ಘಟನೆ ಕುರಿತು ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ವಿಧಾನಸಭೆ ಸ್ಪೀಕರ್ ಯು ಟಿ ಖಾದರ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಬಳ್ಳಾರಿಯ ಪರಿಸ್ಥಿತಿ ಯುಪಿ ಬಿಹಾರ್ನಲ್ಲಿ ಕಂಡ ಗುಂಡಾಗಿರಿಯಂತಿದೆ ಎಂದು ಅವರು ಆರೋಪಿಸಿದರು. ಚುನಾಯಿತ ಜನಪ್ರತಿನಿಧಿಗಳ ವರ್ತನೆಯಿಂದ ಇಡೀ ಕರ್ನಾಟಕ ತಲೆತಗ್ಗಿಸುವಂತಾಗಿದೆ ಎಂದು ಕಿಡಿಕಾರಿದರು. ಶಾಸಕ ಭರತ್ ರೆಡ್ಡಿ ಅವರ ಆಟಾಟೋಪ ಮತ್ತು ಏಕವಚನ ಬಳಕೆ ನಾಗರಿಕ ಸಮಾಜ ಸಹಿಸುವಂತಿಲ್ಲ ಎಂದರು.
ಜನಾರ್ದನ ರೆಡ್ಡಿ ಒಬ್ಬ ಚುನಾಯಿತ ಪ್ರತಿನಿಧಿ, ಅವರನ್ನು ಅವಾಚ್ಯವಾಗಿ ನಿಂದಿಸಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಮೊದಲ ಬಾರಿಗೆ ಆಯ್ಕೆಯಾಗಿರುವ ವ್ಯಕ್ತಿ ಭರತ್ ಬಳ್ಳಾರಿ ಮೂಲ ಅಂತ ದುಡ್ಡಿನ ಮದ ಅಷ್ಟೊಂದು ಇರುತ್ತಾ? ಏಕವಚನದಲ್ಲಿ ನಿಂದಿಸಿದರೂ ಏನು ಕ್ರಮ ಏಕಿಲ್ಲ? ಸಂಸತ್ತಿನಲ್ಲಿ ಇಂತಹ ವರ್ತನೆ ನಡೆದಿದ್ದರೆ ವಾಕ್ದಂಡನೆ ಅಥವಾ ಕಡತದಿಂದ ಹೊರಹಾಕುವ ಕ್ರಮ ಇರುತ್ತಿತ್ತು ಎಂದು ಹೇಳಿದರು. ಮೊನ್ನೆ ಅಧಿವೇಶನದಲ್ಲಿ ಕೂಡ ಭರತ್ ರೆಡ್ಡಿಗೆ ಎಗ್ಗಿಲ್ಲದೆ ಮಾತನಾಡಲು ಅವಕಾಶ ನೀಡಿದ್ದಾರೆ. ಎಲ್ಲ ಜೀವ ತೆಗೆಯುವಂತವರನ್ನು ಸಾಕೊಂಡಿದ್ದೀರಿ, ಏನ್ ಮೇಲ್ಪಕ್ತಿ ಹಾಕಿ ಕೊಡ್ತಾ ಇದ್ದೀರಿ ಸಿಎಂ ಸಾಹೇಬ್ರೆ? ಭರತ್ ರೆಡ್ಡಿಗೆ ಈ ರೀತಿ ಅವಕಾಶ ನೀಡುತ್ತಿರುವ ಹೊಣೆ ಸಿಎಂ ಸಿದ್ದರಾಮಯ್ಯ ಅವರದ್ದೇ ಎಂದು ಪ್ರತಾಪ್ ಸಿಂಹ ಆರೋಪಿಸಿದರು.
ನೋಡಿ, ಬಳ್ಳಾರಿನಲ್ಲಿ ಯಾವ ರೀತಿ ಘಟನೆ ನಡೀತು ಅಂದರೆ ಇದೊಂಥರ ಯು ಪಿನಲ್ಲೋ ಬಿಹಾರಲ್ಲೋ ದಾದಾಗಿರಿ ಗೂಂಡಾಗಿರಿ ನಡೀತಿತ್ತಲ್ಲ, ಅದು ಬಳ್ಳಾರಿನಲ್ಲಿ ಕಾಣಿಸ್ತು ನಮಗೆ. ಅಂದರೆ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ಏನಾಗಿದೆ, ಚುನಾಯಿತ ಜನಪ್ರತಿನಿಧಿಗಳ ವರ್ತನೆ ಹೇಗಿದೆ, ಇದು ನಿಜಕ್ಕೂ ಇಡೀ ಕರ್ನಾಟಕ ತಲೆ ತಗ್ಗಿಸುವಂಥ ರೀತಿಯಲ್ಲಿ ನಡೀತು. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲಿ ಕೇಳ್ತೀನಿ, ಹಾಗೂ ನಮ್ಮ ವಿಧಾನಸೌಧದ ಸ್ಪೀಕರ್ ಆಗಿರುವಂಥ ಖಾದರ್ ಅವ್ರನ್ನು ಕೇಳ್ತೀನಿ. ಖಾದರ್ ಅವರೇ, ಈ ಭರತ್ ರತ್ ಭರತ್ ರೆಡ್ಡಿಯ ಆಟಾಟೋಪ, ಆತನ ವರ್ತನೆ ಈ ಒಂದು ನಾಗರಿಕ ಸಮಾಜ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದು ಪ್ರತಿ ಅಧಿವೇಶನದಲ್ಲೂ ಕೂಡ ಸಾಬೀತಾಗ್ತಿದೆ. ಜನಾರ್ದನ್ ರೆಡ್ಡಿ ಚುನಾಯಿತ ಪ್ರತಿನಿಧಿ, ನೀವು ಹಿನ್ನೆಲೆ ಪೂರ್ವಾಪರ ಅದನ್ನೆಲ್ಲ ಚರ್ಚೆ ಮಾಡುವಂಥದ್ದಲ್ಲ. ಜನಾರ್ದನ್ ರೆಡ್ಡಿ ಅವರನ್ನು ಮೊನ್ನೆ ಮೊನ್ನೆ ಬೆಳಗಾಮಲ್ಲಿ ನಡೆದಂಥ ಅಧಿವೇಶನದಲ್ಲಿ ಏಕವಚನದಿಂದ ಈ ಭರತ್ ರೆಡ್ಡಿ ನಿಂದಿಸ್ತಾ ಇದೆ. ಫಸ್ಟ್ ಟೈಮ್ ಆಯ್ಕೆ ಆಗಿರುವಂಥ ಮನುಷ್ಯ ಏನು ಏನು ಅಷ್ಟೊಂದು ಈ ಬಳ್ಳಾರಿ ಮೂಲದಿಂದ ಬಂದಾದ ಕೂಡಲೇ ದುಡ್ಡಿನ ಮದ ಅಷ್ಟೊಂದಿರುತ್ತಾ? ಅಲ್ಲಿ ಏಕವಚನದಲ್ಲಿ ನಿಂದಿಸಿದ್ರು ಕೂಡ ಇದು ಈ ಥರದ ಒಂದು ಘಟನೆ ಏನಾದರೂ ಸಂಸತ್ತಲ್ಲಿ ನಡೆದಿದ್ರೆ ಅಲ್ಲಿಂದಲೇ ಕಡತದಿಂದ ಹೊರಗಡೆ ಆಗ್ತಿದ್ರು, ವಾಗ್ದಂಡನೆ ನಡೀತಾ ಇತ್ತು, ಸ್ಪೀಕರ್ ಜಾಡಿಸ್ತಾ ಇದ್ರು. ಈ ಭರತ್ ರೆಡ್ಡಿಗೆ ಮೊನ್ನೆ ಅಧಿವೇಶನದಲ್ಲೂ ಕೂಡ ಎಗ್ಗಿಲ್ದಲೇ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಾಯಿತು. ಇದೊಂಥರ ಅವನಿಗೆ ಒಂಥರ ಏಜ್ ಆ ಥರ ಆಡಿಸ್ತಾ ಇದೆ ಅನಿಸುತ್ತೆ, ಉನ್ಮಾದದಿಂದ ಮಾತಾಡ್ತಿದ್ರು. ಹಾಗೆ ಬಳ್ಳಾರಿನಲ್ಲಿ ನಡೆದಂಥ ಘಟನೆಯನ್ನು ನೋಡಿ, ಎಲ್ಲರೂ ಜೀವ ತೆಗೆಯುವಂಥವ್ರನ್ನ ಸಾಕೊಂಡಿದ್ದೀರಿ, ಏನು ಮೇಲ್ಪಂಕ್ತಿ ಹಾಕೊಡ್ತಿದ್ದೀರಿ ಸರ್? ಆ ಭರತ್ ರೆಡ್ಡಿ ಅಂತ ಒಬ್ಬ ನಿನ್ನೆ ಮೊನ್ನೆ ಬಂದಿರುವಂಥ ಶಾಸಕನಿಗೆ ಈ ರೀತಿ ನಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ದೀರಿ ಅಂದರೆ ಸರ್, ಅವನ್ ತಪ್ಪು ಅಂತ ಮಾತ್ರ ನಾನು ಹೇಳಲ್ಲ ಸರ್, ಇದು ನಿಮ್ಮ ತಪ್ಪಿದೆ ಸರ್ ಇದರಲ್ಲಿ.
ಮತ್ತೊಮ್ಮೆ ಮುಖ್ಯಾಂಶಗಳು. ಕುಡಿತದ ಜಗಳದಲ್ಲಿ ಮಗನನ್ನೇ ಕೊಂದ ಅಪ್ಪ, ಮಗನನ್ನ ಕೊಂದು ಗಡತ್ತಾಗಿ ನಿದ್ರೆ ಮಾಡಿದ ತಂದೆ. ಮೂಡಿಗೆರೆಯಲ್ಲಿ ನಡೆದ ಭೀಕರ ಕೃತ್ಯ. ಅಪ್ಪ ಮಗ ಇಬ್ಬರೂ ಒಟ್ಟಿಗೆ ಮದ್ಯಪಾನ ಮಾಡುತ್ತಿದ್ದ ವೇಳೆ ನಿನಗೆ ಜಾಸ್ತಿ ನನಗೆ ಕಮ್ಮಿಯೇ ಎಂಬ ವಿಚಾರದಲ್ಲಿ ಗಲಾಟೆ ತಾರಕಕ್ಕೇರಿದ್ದು ಕೊನೆಗೆ ಕೊಲೆಯಲ್ಲಿ ಅಂತ್ಯಗೊಂಡಿದೆ. ರಾಜ್ಯದಲ್ಲಿ ಭದ್ರತಾ ವ್ಯವಸ್ಥೆ ಹಾಗೂ ಆಡಳಿತದ ಕುರಿತು ರಾಜ್ಯ ಸರ್ಕಾರದ ವಿರುದ್ಧ ಎಚ್ ಡಿ ಕುಮಾರಸ್ವಾಮಿ ಗಂಭೀರ ಆರೋಪ. ಅಮೆರಿಕಾದಿಂದ ಸೆಕ್ಯೂರಿಟಿ ಕರ್ಸೋದಾದ್ರೆ ನೀವು ಯಾಕೆ ಇಲ್ಲಿ ಇರಬೇಕು ಎಂದು ಪ್ರಶ್ನಿಸಿದ ಎಚ್ಡಿಕೆ.
ಬಳ್ಳಾರಿ ಗಲಾಟೆ, ಭರತ್ ರೆಡ್ಡಿ ವರ್ತನೆಗೆ ಪ್ರತಾಪ್ ಸಿಂಹ ಕಿಡಿ. ಚುನಾಯಿತ ಜನಪ್ರತಿನಿಧಿಗಳ ವರ್ತನೆಯಿಂದ ಇಡೀ ಕರ್ನಾಟಕ ತಲೆತಗ್ಗಿಸುವಂತಾಗಿದೆ ಎಂದು ಆರೋಪ. ಭರತ್ ರೆಡ್ಡಿಯ ಅಧಿವೇಶನದಲ್ಲಿನ ವರ್ತನೆ, ಏಕವಚನ ಪ್ರಯೋಗ, ಅಹಂಕಾರ, ಆಟಾಟೋಪ ಎಲ್ಲದಕ್ಕೂ ಸಿಎಂ ಹೊಣೆಗಾರಿಕೆ ಎಂದು ವಾಗ್ದಾಳಿ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.